ನೈಜ ಸುದ್ದಿಗಾಗಿ ನಮ್ಮ AT news Kannada ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ. ಅಥಣಿ ತಾಲೂಕಿನ ಎಪಿಎಂಸಿ ಜಾಗದಲ್ಲಿ ಆಪ್ತರಕ್ಷಕ ಸಿನಿಮಾ ಬಂದಿದೆಯಂತೆ. ನೋಡ್ಕೊಳ್ಳೋರಿದ್ರೆ ಬೇಗ ಹೋಗಿ. ಅಥಣಿ ತಾಲೂಕಿನಲ್ಲಿ ಎಪಿಎಂಸಿಗೆ ಹೋಗುವ ರಸ್ತೆಯ ಹೃದಯ ಮಧ್ಯಭಾಗದಲ್ಲಿ ಪಶುಸಂಗೋಪನಾ ಇಲಾಖೆ ಇದ್ದು, ಹಲವಾರು ಇತಿಹಾಸ ಪಡೆದುಕೊಂಡ ಇಲಾಖೆಯಾಗಿದ್ದು, ಈಗ ಅದೇ ಜಾಗದಲ್ಲಿ ಪ್ರತಿ ಭಾನುವಾರ ದನಕರುಗಳ ವ್ಯಾಪಾರವೂ ಕೂಡ ಭಾರೀ ಮಟ್ಟದಲ್ಲಿ ನಡೆಯುತ್ತದೆ. ಕರ್ನಾಟಕ ರಾಜ್ಯ ಸರ್ಕಾರ ಕೋಟಿ ಕೋಟಿ ಅನುದಾನವನ್ನ ಹಿಂದೆ ಒಂದು ಬಾರಿ ಮೀಸಲಿಟ್ಟಿದ್ರು. ಅನುದಾನವನ್ನ ಪಡೆದುಕೊಂಡು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ನುಂಗಿ ನೀರು ಕುಡಿದಿದ್ದಾರೆ. ಆದರೆ ಅಲ್ಲಿನ ಅಭಿವೃದ್ಧಿ ಕೆಲಸಗಳನ್ನ ನೋಡಿದ್ರೆ ಯಾವುದೇ ಕೆಲಸ ಕಾರ್ಯಗಳು ಆದಂತೆ ಮಾತ್ರ ಕಂಡು ಬಂದಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಅದೇ ಜಾಗ ಇಸ್ಪಿಟ್ ಆಡುವ ಅಡ್ಡೆಯಾಗಿ ಬದಲಾಗಿದೆ. ಹಾಗೆಯೇ ಭಾರಿ ಮಟ್ಟದ ಸರಾಯಿ ಕ್ಲಬ್ ಆಗಿ ನಿರ್ಮಾಣ ಆಗಿದೆ. ಬೆಳಗ್ಗೆ 10ರಿಂದ ಸಂಜೆ 6ರವರೆಗೂ ಯಕ್ಕ ರಾಜ ರಾಣಿ ನಿನ್ನ ಕೈಯೊಳಗೆ ಎಂಬ ಹಾಡನ್ನ ಹಾಡುತ್ತಾ ಭಾರಿ ಮಟ್ಟದ ಜೂಜಾಟ ನಡೆಯುತ್ತಿದೆಯಂತೆ.
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ. ಏ ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ. ಆಂಜನೇಯನ್ಗೆ ಜಯ ಅಂದು ಬಿಡಿ, ಆಂಜನೇಯನ್ಗೆ ಜಯ ಅಂದು ಬಿಡಿ, ದೇವ್ರವನೇ ನೀ ಕಾರ್ಡು ಹೊಡಿ.
ಇದು ಒಂದು ಗೋಳಾದ್ರೆ ಸಂಜೆ 6ರಿಂದ ಮಧ್ಯರಾತ್ರಿವರೆಗೆ ಸರಾಯಿ ಕ್ಲಬ್ ಆಗಿ ಸರಾಯಿ ಸೀಸೆಯಲ್ಲಿ ಹಾಡನ್ನು ಹಾಡುತ್ತಾ ಕೆಲವು ದುಷ್ಟರು, ಕೆಲ ಪುಂಡ ಪೋಖರಿಗಳು ಸರಾಯಿ ಅಡ್ಡೆ ಮಾಡಿಕೊಂಡಿದ್ದಾರೆ. ಅದೇ ಜಾಗದಲ್ಲಿ ಸಾವಿರಾರು ಕುಟುಂಬಗಳು ದಿನನಿತ್ಯ ಬೆಳಗ್ಗೆ 6ರಿಂದ ಶಾಲೆ ಮಕ್ಕಳಿಂದ ಹಿಡಿದು ದೊಡ್ಡವರು ಓಡಾಡುವ ರಸ್ತೆಯಾಗಿದ್ದು, ರಾತ್ರಿ ವೇಳೆ ಆದರೆ ಸಾಕು ಕೆಲವು ಸಾರಾಯಿ ಕುಡಿದಂಥ ಕುಡುಕರು ಹೋಗಿ ಬರುವ ಜನರಿಗೆ ತಮ್ಮ ನಿಶೆಯಲ್ಲಿ ಆಪ್ತರಕ್ಷಕ ಸಿನಿಮಾದಲ್ಲಿ ಬರುವ ರಾರ ಹಾಡನ್ನು ಹಾಡುತ್ತಾ ಸಾರ್ವಜನಿಕರಿಗೆ ಪ್ರತಿನಿತ್ಯ ತೊಂದರೆ ಕೊಡುತ್ತಿದ್ದಾರಂತೆ. ಮೊದಲೇ ಆ ಜಾಗ ಎಂದರೆ ಕೆಲ ಜನರು ಓಡಾಡಲು ಹಿಂದೇಟ್ ಹಾಕ್ತಾರೆ. ಯಾಕಂದ್ರೆ ಅಲ್ಲಿ ದೆವ್ವದ ಮನೆ ಇದೆ ಅಂತ ಹೆದರ್ಕೊಳ್ತಾರೆ. ಅದರ ಪಕ್ಕನೆ ರುದ್ರಭೂಮಿಯೂ ಕೂಡ ಇದ್ದು, ಆ ಕಾರಣಕ್ಕಾಗಿಯೂ ಸಹ ಕೆಲವರು ಅಲ್ಲಿ ಓಡಾಡಲು ಭಯಭೀತರಾಗಿದ್ದಾರೆ. ಮಧ್ಯರಾತ್ರಿ ಸಮಯದಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಎಂಬ ಹಾಡಿನಂತೆ ವಾತಾವರಣ ಸೃಷ್ಟಿಯಾಗಿದೆ.
ಈ ಸಂಪೂರ್ಣ ವಿಷಯವನ್ನ ನೋಡಿದಾಗ ಇದರ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಯಾವುದೇ ರೀತಿ ಸ್ವಚ್ಛತಾ ಕಾರ್ಯಗಳನ್ನು ಮಾಡಿಸದೆ ಮತ್ತು ಅದೇ ರೀತಿ ಮೊದಲೇ ನೋಡಿದ್ರೆ ಇಲಾಖೆಯೇ ಭೂತ ಬಂಗಲೆಯಂತೆ ಕಂಡು ಬಂದಿದೆ. ಈಗ ಅದೇ ಇಲಾಖೆಯಲ್ಲಿ ಇವತ್ತಿನ ದಿನಮಾನಗಳಲ್ಲಿ ಅನೈತಿಕ ಚಟುವಟಿಕೆಗಳು ಕೂಡ ನಡೆಯುತ್ತಿದ್ದಾವಂತೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಪ್ರಾದೇಶಿಕ ಎಣ್ಣೆ ಬೀಜ ಬೆಳೆಗಾರರ ಸಹಕಾರಿ ಸಂಘಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ನಿಗಮ, ಹೀಗೆ ಎಪಿಎಂಸಿಯಲ್ಲಿ ಹಲವಾರು ಇಲಾಖೆ ಮತ್ತು ಗೋಡೌನ್ಗಳು, ನಿಗಮಗಳಿದ್ದು ಯಾವುದೇ ಕೆಲಸಕ್ಕೆ ಉಪಯೋಗಕ್ಕೆ ಬಾರದಂತೆ ಇದ್ದು ಇಲ್ಲದಂತೆ ಇವೆ. ಅಲ್ಲಿ ಹೋಗಿ ಬರುವ ಜನರು ಬೇಡಪ್ಪ, ನಾವು ಇಲ್ಲಿ ಇರೋದೇ ಬೇಡ, ನಮ್ಮ ನಮ್ಮ ಮನೆಗಳನ್ನ ಮಾರಿಕೊಂಡು ಬೇರೆ ಎಲ್ಲಾದರೂ ಹೋಗಿ ಜೀವನ ಸಾಗಿಸೋಣ, ಇಂಥ ನಾಲಾಯಕ್ ಹರಾಮಿ ಅಧಿಕಾರಿಗಳ ಗೋಳು ನಮಗೆ ಸಾಕಾಗಿದೆ. ನಮ್ಮ ಧ್ವನಿ, ನಮ್ಮ ಕೂಗು ಮತ್ತು ನಮ್ಮ ಸೌಕರ್ಯಗಳು ಇದ್ದು ಇಲ್ಲದಂತೆ ಸ್ವಾತಂತ್ರ್ಯ ಇಲ್ಲದ ನಗರವಾಗಿದೆ. ನಿಜಕ್ಕೂ ನಗರಕ್ಕೆ ಸ್ವಾತಂತ್ರ್ಯ ಇಲ್ಲವೋ ಅಥವಾ ನಮಗೇ ಸ್ವಾತಂತ್ರ್ಯ ಇಲ್ಲವೋ ಎಂಬುದು ಸಾರ್ವಜನಿಕರಲ್ಲಿ ಪ್ರಶ್ನೆ ಮೂಡಿದೆ. ಇನ್ನು ಮುಂದಾದರೂ ನಮ್ಮನ್ನ ಕಾಪಾಡಲು ಈ ಇಲಾಖೆಗಳು ರಕ್ಷಣೆ ಕೊಡುತ್ತಾರೋ ಇಲ್ಲವೋ ಎನ್ನುವ ಪ್ರಶ್ನೆಯೂ ಮೂಡಿದೆ. ಇದರ ಮಧ್ಯಭಾಗದಲ್ಲಿ ನಮಗೆ ಕಳ್ಳರ ಭಯ ಇಲ್ಲದಂತೆ, ಗೂಂಡಾಗಳ ಕಾಟ ಇಲ್ಲದೆ ನಮ್ಮ ಪೊಲೀಸರು ನಮಗೆ ರಕ್ಷಣೆ ಕೊಡುತ್ತಾರೆ. ಅವರಿಗೆ ಮೊದಲು ಧನ್ಯವಾದ ಹೇಳೋಣ. ಇನ್ಮುಂದಾದರೂ ಇಲಾಖೆಗಳ ಅಭಿವೃದ್ಧಿಗೆ ಅಧಿಕಾರಿಗಳು ಮುಂದಾಗ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಾವು ಬರೆದ ಈ ಸುದ್ದಿ ಜನರು ಕದ್ದು ಕದ್ದು ಮಾತನಾಡಿಕೊಳ್ಳುವ ವಿಷಯವಾಗಿರುತ್ತೆ ಮತ್ತು ನಾವು ಹೋಗುವಾಗ ನಮ್ಮನ್ನ ಕರೆದು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡ ವಿಷಯವಾಗಿರುತ್ತೆ.
ನಿಂದ್ರಿಸಿ.